ಏನನ್ನು ನೆನಪಿಲ್ಲ. ಮತ್ತೂರ ನಮ್ಮಪ್ಪ ನಂಗಾರ ಮುಟ್ಟತೇನೆ ನಾನಿನ್ನ ಬಿಡೋದಿಲ್ಲ. ಕಾಲೇಜು ತುಂಬಾ ಓಡಾಡಿ ಹೇಳ್ತಿದ್ದಿ ನೀನು ನನ್ನ ಮೊದಲು ಅಂತ. ಮದುವೆಯಾಗಿ ಹೊಂಟಿದಿ ಮಕ್ಕಳು ಬಾರಂತ ಮರ್ಯಾದಿ ಏನಂತ. ಹೌದಲ್ಲೇ ಹುಚ್ಚೇರಿ ಹುಡುಗಿ ನನಗ ಕೊಟ್ಟಲ್ಲ ಮನಗಂಡ ಲೋವ. ಅಲ್ರಿ ದೈವ, ಈ ಭೂಮಿ ಮೇಲೆ ಜನಿಸಿ ಬಂದ ಇರುವಿ ಎಂಬತ್ತ ಕೋಟಿ ಜೀವರಾಶಿಗಳಿಗೆ ಅನ್ನ ಹಾಕಿ ಒಂದು ಗಂಡಿಗೆ ಒಂದು ಹೆಣ್ಣು ಜೋಡಿ ಮಾಡಿದನಂತ ಆ ಬ್ರಹ್ಮ. ಅವನವನು ಆದ್ರ ಆ ಯೋಗ ನನ್ನ ಹಣೆ ಬರ್ದಾಗ ಬರ್ದಿಲ್ಲ ಅಂತ ಕಾಣ್ತೈತ್ರಿ. ಯಾಕಂದ್ರ ಎಲ್ಲ ಹುಡುಗಿಯರು ಬರ್ತಾರ, ಬಂದು ನನ್ನ ರಮಿಸ್ತಾರ, ನನ್ನ ಟ್ಯಾಕ್ಟ್ರಿದಾಗ ಹತ್ತಿ ನನ್ನ ಜೇಬ್ನ ರೊಕ್ಕ ಖಾಲಿ ಮಾಡಿ ಹೋಕಾರ, ನನ್ನ ತಲೆ ಬೋಳ್ಸಿ ಕರಿಯರಿ ಕಟ್ಟಿನ ಹೋಗಾರ, ಮತ್ತೆ ಹಂಗ ಹೋಗಲ್ಲ ಅವ್ರು. ಹಿಂಗಾದ್ರೆ ಈ ಗುಂಡನ ಬಾಳೆ ಹೆಂಗ ಅಂತೀನಿ. ಆ ಉಷ್ಣ ಮಾವ ಅಸ್ಸಲಾಮ್ ಅಲೈಕುಮ್ ಬಾಯ್.
मेरे सपनों का वो राजा, मेरा दिल का वो राजकुमार, मैं तो उसकी दीवानी बनूंगी, उस पे आने लगा मुझको प्यार, करती हूँ उसका मैं अब इंतजार, ये तो है तुझको पता, हटा सावन की घटा, हटा सावन की घटा, मेरे सपनों का वो राजा, मेरा दिल का वो राजकुमार, मैं तो उसकी दीवानी बनूंगी, उस पे आने लगा मुझको प्यार, करती हूँ उसका मैं अब इंतजार, ये तो है तुझको पता, हटा सावन की घटा, हटा सावन की घटा।
ಮೇರೆ ಸಪ್ಪುನ್ನ ಕಿ ರಾಣಿ ಕಬ್ಬು ಹಾಯಗಿತ್ತು, ಅರೆ ಚಾಯ ಸಿಂಧಿ ಗಾನಿ ಕಬ್ಬು ಹಾಯಗಿತ್ತು, ಮೇರೆ ಚಾಯ ಸಿಂಧಿ ಗಾನಿ ಕಬ್ಬು ಹಾಯಗಿತ್ತು, ಚಲಿಯಾ ತೂ ಚಲಿಯಾ ಚಲಿಯಾ ತೂ ಚಲಿಯಾ, ಪ್ಯಾರ್ ಕಿ ಗಲಿಯಾ ಆಬು ಕಿ ಗಲಿಯಾ, ए प्यार की गलिया आबू की गलिया, सब रंग रलिया, पूछ नहीं तेने बन गट की आए तुझे आए थे, मेरे सपना की रानी कब आएगी तो, अरे तुम तो जाने कब आएगी तो, अरे चाय जिंदगानी कब आएगी तू, चलिया तू चलिया।
मुझे तेरे जैसा लड़का मिल जाए हो, क्या बात हो, मुझे तेरे जैसा लड़का मिल जाए तो क्या बात हो। कभी पास बुलाए, कभी चुप के सताए, मेरा दिल धड़काए, मेरा चैन चुराए। ಸಗಿಯಾದರ ನಿನ ಗೆಳೆತಾನ ಇದು ಕಡಿತನ ಗಟ್ಟಿ ಉಳಿಲಿಲ್ಲ. ಸಗಿಯಾದರ ನಿನ ಗೆಳೆತಾನ ಇದು ಕಡಿತನ ಗಟ್ಟಿ ಉಳಿಲಿಲ್ಲ. ನಮ್ಮಪ್ಪ ಹೇಳತಾನ ನೋಡಿ ದೊಡ್ಡ ಮನಿತಾನ, ಕೂಡಬೇಕು ಬೀಗತಾನ, ಮದುವೆ ಆಗಬೇಕಂತಾನ. ಏನ್ರಿ ಗುಂಡು ಸೌಕರ್ರ, ಏನೋ ವಿಚಾರ ಮಾಡಕತ್ತಿರಲ್ಲ, ಏನದು?
ಮತ್ ನೀನಾರ ನಾನು ಮದುವೆ ಆಗಲ್ಲ ಅಂತಿದಿ. ಆ ರಂಬೆ ಊರ್ವಶಿ ಮೇನಕರ ಬಗ್ಗೆ ವಿಚಾರ ಮಾಡಕತ್ತೀನಿ ಬಾ.
ಅಬ್ಬಬ್ಬ, ಅವ್ರ ಬಗ್ಗೆ ನೀವ್ಯಾಕೆ ವಿಚಾರ ಮಾಡಕತ್ತೀರು?
ಮತ್ತೆ ನೀರುಳ್ಳಿ ಕುಮಾರಸ್ವಾಮಿ ಹೇಳಿದ್ರ ಆ ದುದಿನಿ ಭವ್ಯ ನೀನು ಮದುವೆ ಆಗಲ್ಲ ಅಂತ ಹೇಳ್ದ. ಗುಂಡಿ ನಾನು ಮದುವೆ ಆಗ್ಲಾರ್ದ ಮತ್ತೆ ಯಾರು ಮದುವೆ ಆಗಲ್ಲ ಅಂತ ನೀರುಟ್ಟಿ ಕುಮಾರಸ್ವಾಮಿ ನಾನು ಕೇಳಿದೆ. ಯಾಕಂದ್ರೆ ದಿನ ರಾತ್ರಿ ಹನ್ನೆರಡು ಗಂಟೆ ತನಕ ಕುಂದಿರ್ತಾನೆ ನಮ್ಮ ಡಾಬಾದಾಗ. ಕುಂತು ಚಿಂತಿ ಮಾಡಿ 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 ಒಂದತಿ ಫೋಡಗ್ ಬಂದಂಗೆ ಬಂದೈತಿ ಒಟ್ಟು.
ಹೌದನ?
ಎಷ್ಟು ತಿಂಗಳು ಆತದ ಕೇಳಿದ್ರೆ ಆಗ ಈಗ ದುದಿನಿ ಭವ್ಯ ಸಲ ಚಿಂತೆ ಮಾಡಕತ್ತೀನಿ ಅಂತಾನೆ. ಮತ್ತೆ ಯಾರ ಸಲ ಚಿಂತೆ ಮಾಡ, ನಾನು ಮದುವೆ ಆಗ್ಬೇಕಂತ ಚಿಂತೆ ಮಾಡಕತ್ತೀನಿ ನೋಡು.
ಹಾಗಾದ್ರೆ ಒಂದು ಕೆಲಸ ಮಾಡ ದೋಸ್ತ, ಆ ಯಮಧರ್ಮನಿಂದ ನೇರವಾಗಿ ಟಿಕೆಟ್ ತಗೋ, ಅಂದ್ರೆ ನಿನ್ನ ಆಸೆ ನೆರವೇರ್ತೈತಿ ನೋಡ.
ಹೇಳು.
ಏನ ಅವ್ರ ಜೊತೆ ಮಾತಾಡ ಅಂದ್ರೆ ನಿನ್ನ ಆಸೆ ಏರೈತಿ ತಂದೆ.
ಅಲ್ಲ ಗುಂಡಿ, ಈ ಗುಂಡನ ಕನಸು ಈ ಜನ್ಮದಾಗ ನೆರವೇರೋದಿಲ್ಲ ಅಂತ ತಿಳ್ಕೊಂಡೇನು?
ಹಾ, ಈ ಜನ್ಮ ಅಷ್ಟ ಅಲ್ಲ, ಇನ್ನು ಏಳೇಳು ಜನ್ಮ ಎತ್ತಿ ಬಂದ್ರು ನಿನ್ನ ಆಸೆ ಮಾತ್ರ ಈಡೇರಂಗಿಲ್ಲ.
ಅಬ್ಬಾಬಾಬಾಬಾಬಾಬಾಬಾ. ಅಲ್ಲ ಗುಂಡಿ, ಆ ರಂಬೆ ಊರ್ವಶಿ ಮೇನಕೆರ ಮನಸ್ಸು ಈ ಗುಂಡು ಮಾಮಿನ ಇಲ್ಲಂತ ಕಾಣ್ತಿ ಏನು?
ಅಯ್ಯೇ ಬಾರಿ ಚಲೋ ಚಂದ್ರಮಣಿ ಜೋಕುಮಾರ, ಹಳೆ ಜೋಕುಮಾರ ಆಗ್ಲ ನಿನ್ನ ಮುಖ ನೋಡಿದ್ರೆ ನೆಟ್ಟಗ ಇದು ಬರಂಗಿಲ್ಲ, ಟೆಣಕೆ ಆಡಕ್ ಶುರು ಮಾಡ್ತೀವಿ. ಏನ ಅಂತಂದ್ರೆ ಎಷ್ಟರ ದಿಮಾಕ್ ಮಾಡ್ತಿಯಲ್ಲ ನೀನು?
ಏ ಗುಂಡಿ, ಈ ಮಕ ಇಡೀ ಕರ್ನಾಟಕದಾಗ ಚಿಮಣ ಹಚ್ಚಿ ನೀ ಅಡ್ಡಾಡಿ ಬಂದ್ರನ ಇಂಥ ಮುಖ ನೀವು ನೋಡಂಗಿಲ್ಲ, ಸಿಗೋದೂ ಇಲ್ಲ.
ಏನ? ಹ್ಮ್, ಹೌದನ? ಇಡೀ ಕರ್ನಾಟಕ ಅಷ್ಟ ಯಾಕ, ಈ ಗುಂಡಿ ಮನಸ್ಸು ಮಾಡಿದ್ರ ಸಾಕ.
ಹಾ, ಅಬ್ಬಾಬಾಬಾಬಾ.
ಇಂಡಿಯಾದ ಕ್ರೀಡಾಪಟುಗಳಾದ ಸಚಿನ್, ದ್ರಾವಿಡ್ಗಳೆಲ್ಲ ಹಿಂಗ ಸಾಲ್ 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 ಹಚ್ಚಾರ.
ಹಾ,
ಆದ್ರೆ ಏನು ಮಾಡ್ತಿ, ನಾನ ಮನಸ್ಸು ಮಾಡಿಲ್ಲ.
ನೀನ್ಯಾಕೆ ಮನಸ್ಸು ಮಾಡ್ಲಿಲ್ಲ? ಟೀಪು ಕುಂತಾನಲ್ಲ,
ನಾ ನಾನು ಟಸು ಪುಸು ಪುಸು ಟಸು ಇಂಗ್ಲೀಷ್ ಹಿಂದಿ ಮಾತಾಡಕ್ ಬರಂಗಿಲ್ಲ.
ನಿನಗೆ ಟಸ್ ಪೂಸು ಟಸ್ ಪೂಸು ಅಂತ ಇಂಗ್ಲೀಷ್ ಮಾತಾಡಕ್ ಬರಲ್ಲ ಅಂದ್ರೆ ದಿನ ರಾತ್ರಿ ನನ್ನ ಮನೆಗೆ ಬಾ, ಡಾಬಾ ಬಂದ್ ಮಾಡಿದ ಮೇಲೆ ಹನ್ನೆರಡು ಗಂಟೆಗೆ ಕಳಿಸ್ತೀನಿ ನಿನಗೆ ಹಿಂದಿ ಇಂಗ್ಲೀಷ್ ಮಾತಾಡಕ.
ಯವ್ವ, ಹಂಗಾರೆ ನಿನಗೆ ಇಂಗ್ಲೀಷ್ ಹಿಂದಿ ಬರ್ತದೇನ?
ಬರೇ ಹಿಂದಿ ಇಂಗ್ಲೀಷ್ ಅಷ್ಟ ಅಲ್ಲ, ಮಲಯಾಳಂ, ತೆಲುಗು, ತಮಿಳು, ಮರಾಠಿ, ತುಳು, ಪೊಳು, ಉಲ್ಟಾ ಪಾಲ್ಟಾ ಇಡೀ ನಮ್ಮ ಜಗತ್ತಿನಾಗ ಎಷ್ಟು ಭಾಷೆ ಅದಾವ ಎಲ್ಲ ಭಾಷೆ ಮಾತಾಡ್ತೀನಿ ನಾನು.
ಮತ್ತ ನನಗ
ಹಂಗಂದ್ರ ಈಗ ಇಲ್ಲೇ ಈಗ ಚಾಲು ಮಾಡಿಬಿಡ್ತನ.
ಈಗ ಹಳ್ಳಿ ಮೇಷ್ಟ್ರಿ ಹಳ್ಳಿ ಮೇಷ್ಟ್ರಿ ಪಾಠ ಮಾಡಿ ಬನ್ನಿ. ದಿಲ್ಲಿ ಮೇಡಮ್ ದಿಲ್ಲಿ ಮೇಡಮ್ ಸ್ಲೇಟ್ ಬೆಳಕ ತನ್ನಿ. ಆ ಆ ಎ ಎ
ಓ
ಓ
ಏ ಏ ಏ
ರು ರು A A I O O ಔ ಅಂ ಆಹಾ.
ದಿಲ್ಲಿ ಮೇಡಮ್ ದಿಲ್ಲಿ ಮೇಡಮ್ ತನಿಗಿದೆತ ಬನ್ನಿ. ಆ ಆ ಆ ಆ ಆ ಆ ಆ ಆ.
ಅಲ್ಲ ಎಲ್ಲ ಓಕೆ, ಇದೇನಿದು?
ಆಟಿರ್ತಾವ ನಮ್ಗೆ.
ತುರ್ಸೋತಾರ ಇಂಥ ತಂಡ. ಈಗ ಬೇಡ, ಒಂದ್ ಒಳ್ಳೆ ಮುಹೂರ್ತ ನೋಡಿ ಚಾಲೂ ಮಾಡಕತ್ತಿ, ಅಲ್ಲಿ ಮಟ್ಟ ಸ್ವಲ್ಪ ತಡ್ಕೋ.
ಹಂಗಾರ ಗುಂಡು ಮಾಸ್ಟರ್ಗೆ ಒಂದು ಪ್ರೇಮ ಗೀತೆ ಆಡು.
ಶುರು ಮಾಡು.
ಸುಂಟರ ಗಾಳಿ ಸುಂಟರ ಗಾಳಿ ಡೋಲು ಬಡಿಸಿತು ಹುಡುಗನ್ನ, ಚೆಂಗು ಚೆಂಗಾಲಿ ಚೆಂಗು ಚೆಂಗಾಲಿ ಸೀಲು ಹೊಡೆಸಿತು ಹುಡುಗಿನ. ಕಾಲ್ಶೀಟು ಕೇಳದೆ ಕನ್ಫರ್ಮ್ ಮಾಡದೆ ಕಚ್ಚಿಕೊಂಡು ಹೋಯ್ತು ಹೃದಯನ. ಕಣ್ಮುಚ್ಚಿ ಕುಂತರು ಕನ್ಫ್ಯೂಸ್ ಆಗಿದ್ದರು ಕಳಚಿ ಕೊಟ್ಟೆ ಬಿಡ್ತು ಪ್ರೀತಿನ. ಸುಂಟರ ಗಾಳಿ ನಮ್ ಸುಂಟರ ಗಾಳಿ.
ಕಣ್ಣು ಚುರುಕು ಅಂತು ಕೆನ್ನೆ ಸರ್ರಕ್ಕು ಅಂತು ಯಾಕೆ ಕಿರಿಕು ಮಾಡ್ತೀಯೇ ಮಾಡ್ತೀಯೇ ಮಾಡ್ತೀಯೇ.
ಗಲ್ಲ ಕಲಕೋದು ಕತ್ತು ಹುಳುಕೋದು ತಪ್ಪಿ ತಳುಕೋತಿಯೇ ಅಂತೀಯೇ ಅಂತೀಯೇ.
ನಿನ್ನ ದಾವಣಿ ಲಂಗದ ಪರಸೆ ಪರಸೆ ಕಂಡು ಒಂದೊಂದು ಅಂಗಕ್ಕೂ ಕಡ್ಲೆ ಪರಸೆ.
ನನ್ನ ನರ ನರದ ತಂತಿಯ ಎಸ್ ಎಂ ಎಸ್ ದಿನ ಓದುಂತ ಕುಂತಿಯ ಜಿಗರಿ ಮೀಸೆ.
ಏ ಗುಂಡಿಗೆ ಒಳಗೊಂದು ವಸ್ತು ಕಣೆ, ನಿನ್ನ ಗುಂಡಿಗೆ ಒಳಗೊಂದು ವಸ್ತು ಕಣೆ, ಅದು ಟಚ್ಚಾದ ಕೂಡ್ಲೆ ನಾ ಸುಸ್ತು ಕಣೆ.
ಗಾಳಿ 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 ಸುಂಟರ ಗಾಳಿ, ರಂಗು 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 ರಂಗೋಲಿ.
ಏ ಗಾಳಿ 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 ಸುಂಟರ ಗಾಳಿ, ರಂಗು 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 ರಂಗೋಲಿ. ಏ ತನ್ನ ಏ ತನ್ನ ಏ ತನ್ನ ನನ್ನ ನನ್ನ ಏ ತನ್ನ ಏ ತನ್ನ ಏ ತನ್ನ ನನ್ನ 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 ನನ್ನ. ಪ್ರಾಯನ ಕಸಿಯುತ್ತೀಯ ಹಗ್ಗಾನ ಹೊಸೆಯುತ್ತೀಯ ಕದ್ದು ನೀನು ಸಿಯುತ್ತೀಯಲ್ಲೇ ತೀಯಲ್ಲೇ ತೀಯಲ್ಲೇ.
ಬಯಕೇನ ಬಸಿಯತಿಯ ತಿಂದುಂಡು ಹಸಿಯತಿಯ ಜೀವನ ಬಸಿಯತಿಯಲ್ಲೋ ಎಲ್ಲೋ ಎಲ್ಲೋ.
ನಂಗೆ ಸೂತ್ರ ನೀನಾದರೆ ಗಾಳಿ ಪಟ, ನಿಂಗೆ ಮಾತ್ರ ನಾನಾದರೆ ಧೂಳಿ ಪಟ.
ಪ್ರೀತಿನೇ ಹಿಂಗೇನೆ ಉಲ್ಟಾ ಪಲ್ಟಾ, ಅನುಭವಿಸಿ ಬಿಟ್ಟರೆ ಬಿರ್ಲಾ ಟಾಟಾ.
ರಾತ್ರಿಯೆಲ್ಲ ಸ್ವರ್ಗದಲ್ಲಿ ತಿನಿಸಿದೆ ಬೀಳ್ಯ, ನಾ ಇಡೀ ರಾತ್ರಿ ಸ್ವರ್ಗದಲ್ಲಿ ತಿನಿಸಿದೆ ಬೀಳ್ಯ, ನಾ ಬೆಳಗೆದ್ದು ಕಣ್ಬಿಟ್ರೆ ಕಲಾಸಿ ಪಾಳ್ಯ.
ಗಾಳಿ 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 ಸುಂಟರ ಗಾಳಿ, ರಂಗು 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 ರಂಗೋಲಿ.
ಗಾಳಿ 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 ಸುಂಟರ ಗಾಳಿ, ರಂಗು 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 ರಂಗೋಲಿ.
ಸುಂಟರ ಗಾಳಿ ಸುಂಟರ ಗಾಳಿ ಹಚ್ಚುತ್ತೈತೆ ಮೈಯನ್ನ, ರಂಗು ರಂಗೋಲಿ ರಂಗು ರಂಗೋಲಿ ಹಚ್ಚುತ್ತೈತೆ ಅಂದಾನ. ಬಚ್ಚಿಟ್ಟುಕೊಳ್ಳದೆ ಮುಚ್ಚಿಟ್ಟುಕೊಳ್ಳದೆ ಬಿಚ್ಚಿ ಬಿಚ್ಚಿ ತೋರ್ಸು ಹಸಿನ, ಗಿಚ್ಚಿಟ್ಟುಕೊಳ್ಳದೆ ಬಾಚಿಟ್ಟು ತುಂಬಿಕೋ ಚುಚ್ಚಿ ಚುಚ್ಚಿ ಕೊಳ್ಳೋ ಮನಸ್ಸನ್ನ. ಸುಂಟರ ಗಾಳಿ ಸುಂಟರ ಗಾಳಿ.
ಏ ಸುಂಟರ ಗಾಳಿ ಸುಂಟರ ಗಾಳಿ, ಡೋಲು ಬಡಿಸಿತು ಹುಡುಗನ್ನ, ಚೆಂಗು ಚೆಂಗಾಲಿ ಚೆಂಗು ಚೆಂಗಾಲಿ.
ಗಾಳಿ ಬಂದ್ ಕಡೆ ತೂರ್ಕೊಳ್ಳಲ್ಲೋ ತೂರ್ಕೊಳ್ಳಲ್ಲೋ ತೂರ್ಕೊಳ್ಳಲ್ಲೋ.